Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಎಲ್ಲ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಅಂದರೆ ಈ ವಾರದ ಒಂದು ನಾಮಿನೇಷನ್ ಅಂತ ಬಂದಾಗ, ಅಂದರೆ ನಾನು ಗುರುವಾರದ ವೋಟಿಂಗ್ ರಿಸಲ್ಟ್ನ ಕೂಡ ವಿಡಿಯೋ ಮಾಡಿಬಿಟ್ಟು ಹಾಕಿದ್ದೆ, ಮತ್ತು ಶುಕ್ರವಾರದ್ದು ಕೂಡ ವಿಡಿಯೋ ಮಾಡಿಬಿಟ್ಟು ಹಾಕಿದ್ದೆ. ಸೊ ಇವಾಗ ಬರ್ತಿರುವಂಥ ಅಪ್ಡೇಟ್ಗಳ ಪ್ರಕಾರ, ಅಂದರೆ ನಿನ್ನೆ ನೀವು ನೋಡಿದ್ರೆ ಶುಕ್ರವಾರ ಸಾಯಂಕಾಲ ಬಂದು ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗಿದೆ. ಅದರಲ್ಲಿ ತ್ರಿವಿಕ್ರಮ್ ಅವರಿಗೆ ಬಂದು ಹೈಯೆಸ್ಟ್ ವೋಟ್ಸ್ಗಳು ಬಂದಿರೋದು. ಸೊ ತ್ರಿವಿಕ್ರಮ್ ಅವ್ರಿಗೆ ಎಷ್ಟು ವೋಟ್ಸ್ಗಳು ಬಂತು ಮತ್ತು ಚೈತ್ರ ಅವ್ರಿಗೆ ಅತಿ ಕಡಿಮೆ ವೋಟ್ಸ್ಗಳು ಬಂದಿರೋದು. ಸೊ ಅಂದರೆ ಬಿಗ್ ಬಾಸ್ ಅವರು ಚೈತ್ರ ಅವ್ರನ್ನ ಈಚೆ ಕಳಿಸ್ತಾರೆ ಅಥವಾ ಬೇರೆ ಯಾವುದಾದ್ರು ಒಬ್ಬ ಕಂಟೆಸ್ಟೆಂಟ್ ಈಚೆ ಕಳಿಸ್ತಾರೆ ಅಂತ ಕ್ಲಿಯರ್ ಆಗಿ ನೋಡೋಣ. ಸೊ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಏನಪ್ಪ ಅಂದರೆ ನೋಟಿಫಿಕೇಶನ್ ಕೂಡ ಆನ್ ಇಟ್ಕೊಳ್ಳಿ. ಸೊ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋ ನೋಡ್ಬೋದು ನೀವು. ಓಕೆ ಗೈಸ್, ಅಂದರೆ ಇವಾಗ ವೋಟಿಂಗ್ ಅಂತ ಬಂದಾಗ, ಸೊ ಅಂದರೆ ಈ ವಾರ ಮನೆಯಿಂದ ಈಚೆ ಹೋಗಕ್ಕೆ ಟೋಟಲ್ ಬಂದು 7 ಜನಗಳು ನಾಮಿನೇಷನಲ್ಲಿ ಇರ್ತಾರೆ. ಆ 7 ಜನ ಯಾರ್ಯಾರಪ್ಪ ಅಂತಂದರೆ ಲಿಸ್ಟ್ ಆಗ್ತಾ ಇದೆ, ನೋಡ್ತಿರ್ಬೋದು. ತ್ರಿವಿಕ್ರಮ್, ಶಿಶಿರ್, ಭವ್ಯ, ಶೋಭಾ ಶೆಟ್ಟಿ ಅವರು, ಗೋಲ್ಡ್ ಸುರೇಶ್, ನಮ್ಮ ಐಶ್ವರ್ಯ ಸಿಂಧೋಗಿ ಅವರು ಮತ್ತು ಚೈತ್ರ ಕುಂದಾಪುರ್ ಅವರು. ಗೈಸ್, ಇದರಲ್ಲೇ ನಿಮ್ಮ ಪ್ರಕಾರ ಯಾರು ಮನೆಯಿಂದ ಈಚೆ ಹೋಗಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ. ಅಂದರೆ ನಿಮ್ಮ ಪ್ರಕಾರ ಯಾರು ಮನೆಯಿಂದ ಹೊರಗಡೆ ಬರಬೇಕು ಅಂತ. ಅದಾದ್ಮೇಲೆ ಗೈಸ್, ಅಂದರೆ ನಿಮ್ಮೊಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂದರೆ ಈ ಒಂದು ಸೀಸನಲ್ಲಿ ಅಂತ, ಸೊ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ, ಅಂದರೆ ತ್ರಿವಿಕ್ರಮ್ ಹೆಸರು ಜಾಸ್ತಿ ಬರುತ್ತಾ ಅಥವಾ ಮೋಕ್ಷಿತ ಜಾಸ್ತಿ ಬರುತ್ತಾ ಅಥವಾ ಬೇರೆ ಯಾರಾದರೂ ಹನುಮಂತ ಆಯಿತು, ಧನರಾಜ್ ಆಯಿತು, ಅವ್ರದ್ದು ಯಾರಾದರೂ ಜಾಸ್ತಿ ಹೆಸರು ಬರುತ್ತಾ ಅಂತ ನೋಡೋಣ. ತ್ರಿವಿಕ್ರಮಿಗೆ ಬಂದು ಟೋಟಲ್ ಬಂದು 37% ವೋಟ್ಸ್ಗಳು ಬಿದ್ದಿದೆ. ಅಂದರೆ ಏನು ಗೊತ್ತಾ, ಇರುವಂಥ 100% ವೋಟ್ಸ್ಗಳಲ್ಲಿ 37% ಬಂದು ತ್ರಿವಿಕ್ರಮ್ ಅವರಿಗೆ ಬಿದ್ದಿದೆ. ನಿಮ್ಗೆ ಗೊತ್ತಿರ್ಬೋದು, ಯಾಕಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಡ್ತಾರೆ ಮತ್ತು ಮನೇಲಿರುವಂಥ ಬೇರೆ ಕಂಟೆಸ್ಟೆಂಟ್ಗಳ ಜೊತೆಗೂ ಕೂಡ ತುಂಬ ಚೆನ್ನಾಗಿದ್ದಾರೆ. ಫಿಸಿಕಲ್ ಟಾಸ್ಕ್ ಆಯಿತು ಮತ್ತು ಮಾತಾಡೋದಲ್ಲಾಯಿತು, ವಾದ ಅಂತ ಬಂದಾಗೈತೆ, ಎಲ್ಲದರೂ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಅಂದರೆ ಏನು ಗೊತ್ತು, ತಮಾಷೆ ಬಂದಾಗಲೂ ಕೂಡ ತುಂಬ ಚೆನ್ನಾಗಿ ತಮಾಷೆ ಮಾಡ್ತಾರೆ. ಸೊ ತುಂಬ ಜನಗಳಿಗೆ ಫೇವ್ರೇಟ್ ಇದೆ ತ್ರಿವಿಕ್ರಮ್ ಅವರು. ಅವ್ರಿಗೆ ಬಂದು 37% ವೋಟ್ಸ್ಗಳು ಬಿದ್ದಿದೆ. ಮತ್ತು ಅವ್ರಿಗೆ ಬಿದ್ದಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂತಂದರೆ ಬರೋಬ್ಬರಿ 11,14,780 ವೋಟ್ಸ್ಗಳು ಬಿದ್ದಿದೆ ಅಂತ ಒಂದು ಅಪ್ಡೇಟ್ ಬಂದಿದೆ. ಸೊ ಅಂದರೆ ಏನು ಗೊತ್ತಾ, ಒಂದು ತಕ್ಕ ಮಟ್ಟಿಗೆ ಅಲ್ಲ, ಅಂದರೆ ತುಂಬ ಜಾಸ್ತಿ ವೋಟ್ಸ್ಗಳು ಬಿದ್ದಿದೆ ಅಂತ ಅರ್ಥ. ಪ್ಲಸ್ ಇನ್ನೂ ಒಂದು ಗೊತ್ತಾ, ಮೋಕ್ಷಿತ್ ಅವರು ಕೂಡ ಈ ವಾರದ ನಾಮಿನೇಷನಲ್ಲಿ ಇದ್ದಿದ್ದರೆ ಸೊ ಅವರು ಕೂಡ ಜಾಸ್ತಿ ವೋಟ್ಸ್ಗಳು ಬೀಳ್ತಾ ಇತ್ತು. ಬಟ್ ಈ ವಾರ ಮೋಕ್ಷಿತ್ ಅವರು ನಾಮಿನೇಟ್ ಆಗದೇ ಇರೋ ಕಾರಣ ಸೊ ಡೆಫಿನೆಟ್ಲಿ ಜಾಸ್ತಿ ವೋಟ್ಸ್ಗಳು ತ್ರಿವಿಕ್ರಮ್ಗೆ ಬಿದ್ದಿರುತ್ತೆ. ಸೊ 11,14,000 ಚಿಲ್ಲರೆ ವೋಟ್ಸ್ಗಳು ಬಿದ್ದಿದೆ. ಅದಾದಮೇಲೆ ಅಂದರೆ ಈ ವಾರ ಅತಿ ಹೆಚ್ಚು ವೋಟ್ಸ್ಗಳನ್ನ ತಗೊಂಡಂಥ ಎರಡನೇ ಸ್ಪರ್ಧಿ ಯಾರಂದರೆ ಶಿಶಿರ್ ಅವರು. ಸೊ ಶಿಶಿರ್ ಅವ್ರಿಗೆ ಬಂದು 23% ವೋಟ್ಸ್ಗಳು ಬಿದ್ದಿದೆ. ಅಂದರೆ ತ್ರಿವಿಕ್ರಮ್ಗೆ ಬಂದು 37% ಬಿದ್ದಿತ್ತು, ಇವ್ರಿಗೆ ಬಂದು 23% ವೋಟ್ಸ್ಗಳು ಬಿದ್ದಿದೆ. ಸೊ ಇವ್ರಿಗೆ ಬಿದ್ದಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ 6,38,010 ವೋಟ್ಸ್ಗಳು. ಸೊ ಇವರು ಕೂಡ ಒಂದು ತಕ್ಕ ಮಟ್ಟಿಗೆ ಓಕೆ. ತ್ರಿವಿಕ್ರಮರಿಗೆ ಬಂದು 11,14,000 ಆದರೆ ಇವ್ರಿಗೆ ಬಂದು 6,38,000. ಸೊ ಹತ್ರ ಹತ್ರ ಎಷ್ಟಪ್ಪ, ಒಂದು 4.5 ಲಕ್ಷ ವೋಟ್ಸ್ಗಳ ಡಿಫ್ರೆನ್ಸ್ ಇದೆ. ಅಂದರೆ ಮೊದಲೇ ಅಂದರೆ ಏನು ಗೊತ್ತು, ಹೈಯೆಸ್ಟ್ ಬಂದವ್ರಿಗೆ ಮತ್ತು ಸೆಕೆಂಡ್ ಬಂದವ್ರಿಗೆ. ತ್ರಿವಿಕ್ರಮ್ ಶಿಶಿರ್ ಆದಮೇಲೆ ಅಂದರೆ ಈ ವಾರದಲ್ಲಿ ಅತಿ ಹೆಚ್ಚು ವೋಟ್ಸ್ ಬಿದ್ದಿರೋ ಮೂರನೇ ಸ್ಪರ್ಧೆ ಯಾರಂತಂದರೆ ಭವ್ಯ ಗೌಡ ಅವರು. ಗೈಸ್, ಅಂದರೆ ಭವ್ಯ ಅವ್ರಿಗೆ ಜಾಸ್ತಿ ವೋಟ್ಸ್ ಏನಕ್ಕೆ ಬೀಳ್ತಿದೆ ಅಂತಂದರೆ ಮೇ ಬಿ ಅಂದರೆ ನಿಮ್ಗೆ ಗೊತ್ತಿದೆ, ತ್ರಿವಿಕ್ರಮ್ ಮತ್ತು ಭವ್ಯ ಅಂದರೆ ಅವರಿಬ್ಬರು ಕೂಡ ಸ್ವಲ್ಪ ಜಾಸ್ತಿ ಕ್ಲೋಸ್ ಆಗಿದ್ದಾರೆ. ಸೊ ಅಂದರೆ ಡೆಫಿನೆಟ್ಲಿ ಕೂಡ ತ್ರಿವಿಕ್ರಮ್ ಅವ್ರಿಗೆ ಜಾಸ್ತಿ ಫ್ಯಾನ್ಸ್ ಇದ್ದಾರೆ ಅಂತಂದರೆ ಸೊ ಭವ್ಯ ಅವರು ಕೂಡ ವೋಟ್ ಮಾಡೇ ಮಾಡ್ತಾರೆ ಡೆಫಿನೆಟ್ಲಿ. ಯಾಕಂದರೆ ಅವರಿಬ್ಬರು ಪೇರ್ ನೋಡೋಕ್ಕೆ ತುಂಬ ಜನಗಳಿಗೆ ಇಷ್ಟ ಇದೆ ಅಂತ ನಾನು ಕಮೆಂಟ್ ಎಲ್ಲ ನೋಡಿರೋದು ನಾನು.
ಸೊ ಭವ್ಯ ಅವ್ರಿಗೆ ಬಂದು 11% ವೋಟ್ಸ್ಗಳು ಬಿದ್ದಿದೆ. ಅವರು ಬಿದ್ದಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 3,37,774 ಅಥವಾ 73 ವೋಟ್ಸ್ಗಳು ಬಿದ್ದಿದೆ ಒಂದು ಅಪ್ಡೇಟ್ ಬಂದಿದೆ. ಗೈಸ್, ಮೊದಲೇ ಹೇಳ್ತಾ ಇದ್ದೀನಿ, ಇದು ಬಂದು ಕಲರ್ಸ್ ಕನ್ನಡ ಕಡೆಯಿಂದ ಅಫಿಷಿಯಲಿ ಸಿಕ್ಕಂಥ ವೋಟ್ಸ್ಗಳ ಸಂಖ್ಯೆ ಅಲ್ಲ ಇದು. ಅಂದರೆ ಜಿಯೋ ಸಿನಿಮಾ ಅಥವಾ ಕಲರ್ಸ್ ಕನ್ನಡ ಕಡೆಯಿಂದ, ಅಂದರೆ ಸ್ಟಡಿ ಬೀಸ್ ಅಂತ ಒಂದು ವೆಬ್ಸೈಟ್ ಇದೆ, ಆ ಒಂದು ವೆಬ್ಸೈಟಲ್ಲಿ ಹಾಕಿರೋ ಪ್ರಕಾರ ನಾನು ಇಲ್ಲಿ ವೋಟ್ಸ್ಗಳನ್ನ ಹೇಳ್ತಾ ಇರೋದು ನಿಮಗೆ. ಸೊ ಅದಾದಮೇಲೆ ಅತಿ ಹೆಚ್ಚು ವೋಟ್ಸ್ಗಳು ಬಿದ್ದಿರುವಂಥ ನಾಲ್ಕನೇ ಸ್ಪರ್ಧೆ ಯಾರು ಅಂದರೆ ನಮ್ಮ ಶೋಭಾ ಶೆಟ್ಟಿ ಅವರು. ಗೈಸ್, ಅಂದರೆ ಏನು ಗೊತ್ತಾ, ನನ್ನ ಪ್ರಕಾರ ಅಂದರೆ ವೋಟ್ಸ್ ಅಂದರೆ ಏನು ಗೊತ್ತಾ, ಬಿಗ್ ಬಾಸ್ ಅವರು ವೋಟ್ಸ್ಗಳ ಪ್ರಕಾರ ಈಚೆ ಕಳಿಸ್ತಾರೆ ಅಂತ ಅಂದರೆ ನನಗೆ ಅನಿಸಿಲ್ಲ. ಮೇ ಬಿ ಶೋಭಾ ಶೆಟ್ಟಿ ಅವ್ರನ್ನೂ ಕೂಡ ಈ ವಾರ ಮನೆಯಿಂದ ಈಚೆ ಕಳಿಸಿದ್ರು ಕಳಿಸ್ಬೋದು. ಯಾಕಂದರೆ ಅವರಿಗೆ ವೋಟ್ಸ್ಗಳು ಜಾಸ್ತಿ ಬಿದ್ದಿದೆ. ಬಟ್ ಬಿಗ್ ಬಾಸ್ ಅವರು ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ, ಚೈತ್ರ ಅವ್ರನ್ನೇ ಕಳಿಸ್ತಾರಾ ಅಥವಾ ಶೋಭಾ ಅವ್ರನ್ನ ಕಳಿಸ್ಬೋದು ಅಂದ್ಬಿಟ್ಟು ನೋಡೋಣ. ಸೊ ನಿಮ್ಮ ಪ್ರಕಾರ ಯಾರು ಹೋಗಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೋಡೋಣ ಯಾರನ್ನ ಕಳಿಸ್ತಾರೆ, ನಿಮ್ಮ ಪ್ರಕಾರ ಯಾರು ಹೋಗಬೇಕು ಅಂತ. ಸೊ ಶೋಭಾ ಅವ್ರು ಬಂದು 10% ವೋಟ್ಸ್ಗಳು ಬಿದ್ದಿದೆ. ಅಂದರೆ ಭವ್ಯ ಮತ್ತು ಶೋಭಾ ಅಂದರೆ ಅವರಿಬ್ಬರು ಕಂಪೇರ್ ಮಾಡಿಕೊಂಡ್ರೆ ಅಷ್ಟೊಂದು ವೋಟ್ಸ್ಗಳ ಡಿಫ್ರೆನ್ಸ್ ಇಲ್ಲ ಅಲ್ಲಿ. ಭವ್ಯ ಗೌಡ ಅವರಿಗೆ 3,37,000 ಬಿದ್ದಿರೋದು, ಶೋಭಾ ಅವ್ರಿಗೆ ಬಂದು 2,96,070 ವೋಟ್ಸ್ಗಳು. ಅಂದರೆ 3 ಲಕ್ಷ ವೋಟ್ಸ್ ಶೋಭಾ ಅವ್ರಿಗೆ ಬಿದ್ದಿದೆ. ಅದಾದಮೇಲೆ 3,37,000 ಭವ್ಯ ಗೌಡ ಬಿದ್ದಿರೋದು. ಸೊ ಅದಾದಮೇಲೆ ಬಾಟಮ್ ತ್ರೀಯಲ್ಲಿ ಬಂದು ಗೋಲ್ಡ್ ಸುರೇಶ್ ಅವರು, ಐಶ್ವರ್ಯ ಅವರು ಮತ್ತು ಚೈತ್ರ ಕುಂದಾಪುರ ಮೂರು ಜನ ಇದ್ದಾರೆ. ಸೊ ಗೈಸ್, ಅಂದರೆ ಈ ಮೂರು ಜನದಲ್ಲಿ ಫಸ್ಟ್ ಯಾರು ಸೇವ್ ಆಗಬೇಕು ನಿಮಗೆ? ಅಂದರೆ ಇವಾಗ ಅದೇ ಬಾಟಮ್ ತ್ರೀ ಇದ್ದಾರೆ ನೋಡಿ, ಬಾಟಮ್ ಟೂಲಿ ನಿಮ್ಮ ಪ್ರಕಾರ ಯಾರು ಇರಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸುರೇಶ್ ಅವ್ರು ಬಂದು ಫಸ್ಟ್ ಸೇವ್ ಆಗ್ತಾರೆ ಬಾಟಮ್ ತ್ರೀಯಲ್ಲಿ. ಸುರೇಶ್ ಅವ್ರು ಬಿದ್ದಂಥ ಓಟ್ಸ್ಗಳು ಎಷ್ಟಂದರೆ 8% ಓಟ್ಸ್ಗಳು ಗೋಲ್ಡ್ ಸುರೇಶ್ ಅವರು ಬಿದ್ದಿದೆ. ಮತ್ತು ಅವ್ರಿಗೆ ಬಿದ್ದಂಥ ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂತಂದರೆ 1,57,076 ಓಟ್ಸ್ಗಳು ಬಿದ್ದಿದೆ ಗೋಲ್ಡ್ ಸುರೇಶ್ ಅವರಿಗೆ. ಅಂದರೆ ಏನು ಗೊತ್ತಾ, ಅವ್ರ ಕಾಲ್ ಲೇಟ್ ಆದಮೇಲಿಂದ ಸ್ವಲ್ಪ ಅವರ ಗೇಮ್ ಪ್ಲೇ ಕಡಿಮೆ ಆಗಿದೆ. ಫಿಸಿಕಲ್ ಟಾಸ್ಕಲ್ಲಿ ಅವ್ರು ಏನು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ ಜಾಸ್ತಿ. ಅಂದರೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಬಟ್ ಅವರು ಅಂದರೆ ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಆಟ ಆಡ್ತಾ ಇದ್ದಿಲ್ಲ, ಸೊ ಆ ರೀತಿ ಆಟ ಬರ್ತಿಲ್ಲ ಅವ್ರ ಕಡೆಯಿಂದ ಕಾಲ್ ಲೇಟ್ ಆದ ಕಾರಣದಿಂದಾಗಿ. ಸೊ ಅದಾದಮೇಲೆ ಬಾಟಮ್ ಟೂ ಅಲ್ಲಿ ಬಂದು ಐಶ್ವರ್ಯ ಸಿಂಧೋಗಿ ಮತ್ತು ಚೈತ್ರ ಕುಂದಾಪುರ ಇದ್ದಾರೆ. ಸೊ ಐಶ್ವರ್ಯಗೆ ಬಿದ್ದಂಥ ಓಟ್ಸ್ಗಳು ಎಷ್ಟಂದರೆ 6% ಓಟ್ಸ್ಗಳು ಐಶ್ವರ್ಯ ಅವ್ರಿಗೆ ಬಿದ್ದಿದೆ ಮತ್ತು ಚೈತ್ರ ಅವ್ರಿಗೆ ಬಂದು 5% ಓಟ್ಸ್ಗಳು ಬಿದ್ದಿದೆ. ಅಂದರೆ ಏನು ಗೊತ್ತಾ, ಅಷ್ಟೊಂದು ಡಿಫ್ರೆನ್ಸ್ ಇಲ್ಲ ಬಾಟಮ್ ಟೂ ಇರುವಂಥ ಎರಡು ಸ್ಪರ್ಧಿಗಳಲ್ಲೂ ಕೂಡ. ಅಂದರೆ ಓಟ್ಸ್ಗಳು ಕಡಿಮೆ ಬಿದ್ದಿದೆ ಅನ್ನೋ ಕಾರಣಕ್ಕೆ ಅವರಿಬ್ಬರು ಕೂಡ ಬಾಟಮ್ ಟೂ ಅಲ್ಲಿ ಇರ್ತಾರೆ. ಸೊ ಚೈತ್ರ ಅವರಿಗೆ ಬಂದು 1,25,000 ಓಟ್ಸ್ಗಳು ಬಿದ್ದಿದೆ. ಐಶ್ವರ್ಯ ಅವ್ರಿಗೆ ಬಂದು 1,41,000 ಬಿದ್ದಿದೆ ಅಂತ ಅಪ್ಡೇಟ್ ಬಂದಿದೆ. ಸೊ ಎಷ್ಟಂದರೆ ಒಂದು 16ರಿಂದ 17 ಸಾವಿರ ಓಟ್ಸ್ಗಳ ಡಿಫ್ರೆನ್ಸ್ ಇರೋದು. ಸೊ ಅಂದರೆ ಓಟ್ಸ್ಗಳ ಪ್ರಕಾರ ಅಂತ ಬಂದಾಗ ಚೈತ್ರ ಕುಂದಾಪುರ ಅವರು ಈಚೆ ಬರಬೇಕಾಗತ್ತೆ. ಬಟ್ ಗೊತ್ತಿಲ್ಲ ಬಿಗ್ ಬಾಸ್ ಅವರು ಯಾರನ್ನ ಈಚೆ ಕಳಿಸ್ತಾರೋ ಅಂತ. ಮೇ ಬಿ ನನ್ನ ಪ್ರಕಾರ ಶೋಭಾ ಅವ್ರನ್ನ ಕರೆಸ್ಬೋದು ಅಂತ ಅನ್ಕೊಂಡಿದ್ದೀನಿ, ಶೋಭಾ ಅಥವಾ ಐಶ್ವರ್ಯನ. ಸೊ ಕಮೆಂಟ್ ಮಾಡಿ ನೋಡೋಣ ಗೈಸ್. ಅದೇ ರೀತಿ ಅಂದರೆ ಈ ವಾರದ ನಾಮಿನೇಷನಲ್ಲಿ ಫಸ್ಟ್ ಯಾರು ಸೇವ್ ಆಗಬೇಕು ನಿಮ್ಮ ಪ್ರಕಾರ ಅಂತ. ಯಾಕಂದರೆ ಹೆಂಗೆ ಗೊತ್ತಾ, ಕಿಚ್ಚ ಸುದೀಪ್ ಅವ್ರು ಸೇವ್ ಮಾಡೋಂಥ ಟೈಮಲ್ಲಿ ರ್ಯಾಂಡಮ್ ಆಗಿ ಸೇವ್ ಮಾಡ್ತಾರೆ. ಅಂದರೆ ಇವಾಗ ಜಾಸ್ತಿ ಓಟ್ಸ್ ಬಂದಿದೆ ಅಂದ್ಬಿಟ್ಟು ಅವ್ರನ್ನ ಫಸ್ಟ್ ಸೇವ್ ಮಾಡೋದು, ಅಂದರೆ ಏನು ಗೊತ್ತಾ, ಸೆಕೆಂಡ್ ಹೈಯೆಸ್ಟ್ ಬಂದಿದ್ದು ಅವ್ರನ್ನ ಸೇವ್ ಮಾಡೋ ಆ ರೀತಿ ಮಾಡಲ್ಲ. ಸೊ ಅಂದರೆ ಏನು ಗೊತ್ತಾ, ಇಲ್ಲಿ ಬಾಟಮ್ ಟುಲ್ ಐಶ್ವರ್ಯ ಚೈತ್ರ ಇರೋ ಕಾರಣದಿಂದಾಗಿ ಬೇಬಿ ಅಂದರೆ ಫಸ್ಟ್ ಸೇಫ್ ಯಾರಪ್ಪ, ಭವ್ಯಗೌಡನ ಕೂಡ ಸೇಫ್ ಮಾಡ್ಬೋದು, ಶಿಶಿರ್ನ ಮಾಡ್ಬೋದು ಅಥವಾ ತ್ರಿವಿಕ್ರಮ್ನ ಮಾಡ್ಬೋದು. ಸೊ ನಿಮ್ಮ ಪ್ರಕಾರ ಫಸ್ಟ್ ಯಾರು ಸೇಫ್ ಆಗಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಮ್ಮ ಧನರಾಜ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಯಾಕಂದರೆ ಬಿಗ್ ಬಾಸ್ ಅವರು ಅಂದರೆ ಕ್ಲಿಯರಾಗಿ ಹೇಳ್ತಾರೆ, ಇಲ್ಲಿ ಕ್ಯಾಪ್ಟನ್ ಆಗುವಂಥ ಒಂದು ಸ್ಪೆಷಲ್ ಅಧಿಕಾರ ಇರುತ್ತೆ ಅಂತ. ಸೊ ಧನರಾಜ್ ಅವರಿಗೆ ಕೊಟ್ಟಂಥ ಒಂದು ಅಧಿಕಾರ ಏನಂತಂದರೆ ಈ ವಾರದ ಉತ್ತಮ ಕಳಪೆನ ಅವರೊಬ್ಬರು ಸೆಲೆಕ್ಟ್ ಮಾಡಬೇಕಾಗತ್ತೆ. ಅಂದರೆ ನಿಮ್ಗೆ ಪ್ರತಿ ವಾರನೂ ಕೂಡ ಗೊತ್ತಿದ್ದರೆ, ಅಂದರೆ ಮನೆಯವರೆಲ್ಲರೂ ಕೂಡ ವೋಟ್ ಮಾಡಿ ಯಾರಿಗೆ ಜಾಸ್ತಿ ವೋಟ್ಸ್ ಬರುತ್ತೋ ಅವ್ರು ಬಂದು ಉತ್ತಮ.
ಯಾರಿಗೆ ಕಡಿಮೆ ಓಟ್ ಅಂದರೆ ಏನು ಗೊತ್ತಾ, ಯಾರಿಗೆ ಕಳಪೆಗೆ ಜಾಸ್ತಿ ಓಟ್ಸ್ ಬರುತ್ತೋ ಅವ್ರು ಬಂದು ಕಳಪೆ ಆಗ್ತಾಯಿದ್ರು. ಸೊ ಈ ವಾರ ಆ ರೀತಿ ಇರೋದಿಲ್ಲ. ಸೊ ಧನರಾಜ್ ಅವರು ವೋಟ್ ಮಾಡಿದ ಮೇಲೆ ಕಳಪೆಗೆ, ಸೊ ಅದಾದಮೇಲೆ ಮನೆಯವ್ರು ಯಾರು ಕೂಡ ಮತ್ತೆ ವೋಟ್ ಮಾಡೋ ಹಾಗಿಲ್ಲ. ಸೊ ಧನರಾಜ್ ಅವರು ಸೆಲೆಕ್ಟ್ ಮಾಡ್ಕೊಂಡಂತ ಹೆಸರು ಬಂದು ಶೋಭಾ ಅವರು. ಯಾಕಂದ್ರೆ ಏನು ಗೊತ್ತಾ, ಶೋಭಾ ಶೆಟ್ಟಿ ಅವರು, ಹನುಮಂತ, ಧನರಾಜ್ ಮೂರು ಜನ ಕೂಡ ಕೂತ್ಕೊಂಡು ಮಾತಾಡುವಂಥ ಟೈಮಲ್ಲಿ ಕ್ಲಿಯರಾಗಿ ಹೇಳ್ತಾರೆ. ಅಂದರೆ ಏನು ಗೊತ್ತಾ, ನಾನು ಈ ವಾರದ ಎಲ್ಲಿ ಏನು ಆಟ ಆಡಿಲ್ಲ ಅಂದ್ಬಿಟ್ಟು. ಸೊ ಅದೇ ಕಾರಣ ತಲೆಯಲ್ಲಿ ಇಟ್ಕೊಂಡು ಧನರಾಜ್ ಅವರು ಸೆಲೆಕ್ಟ್ ಮಾಡಿದ್ರು ಅಂತ ಅನ್ಸುತ್ತೆ ನನಗೆ ಪರ್ಸ್ನಲಿ. ಗೈಸ್, ಅಂದರೆ ಏನು ಗೊತ್ತಾ, ಇಲ್ಲಿ ಟಾಸ್ಕ್ನ ರದ್ದು ಮಾಡಿಸಿದ್ದು ಮೋಕ್ಷಿತ ಮತ್ತು ಉಗ್ರ ಮಂಜೂರು ಪರ್ಸ್ನಲಾಗಿ ಆಟ ತಗೊಂಡು ಅವನು ಮಣ್ಣಿನ ಅಸ್ತ್ರ ಟಾಸ್ಕ್ನ ರದ್ದು ಮಾಡಿಸ್ತಾರೆ. ಅದಾದಮೇಲೆ ಅಂದರೆ ಯಾರಪ್ಪ ಮಹಾರಾಜ ಮತ್ತು ರಾಣಿ ಮಾತನ್ನ ಕೇಳದಿದ್ದವ್ರು ಯಾರು ಅಂತಂದರೆ ಮೋಕ್ಷ ಇವರು ಗೌತಮಿ ಅವರು. ಅವ್ರನ್ನೆಲ್ಲ ಬಿಟ್ಟು ಶೋಭಾ ಶೆಟ್ಟಿ ಅವ್ರಿಗೆ ಕಳಪೆ ಕೊಟ್ಟಿದ್ದು ನನ್ನ ಪ್ರಕಾರ ಸರಿ ಅನಿಸಿಲ್ಲ. ಮೇ ಬಿ ಗೌತಮಿ, ಉಗ್ರ ಮಂಜು ಯಾರಿಗಾದ್ರೂ ಕೊಟ್ಟಿದ್ದರೆ ಓಕೆ ಇರ್ತಾಯಿತ್ತು. ಸೊ ಇವಾಗ ನೋಡಿದ್ರೆ ಅವ್ರು ಕೊಟ್ಟಿದ್ದು ಅಂದರೆ ಕಳಪೆ ಕೊಟ್ಟಿದ್ರೆ. ಗೈಸ್, ನಿಮ್ಮ ಪ್ರಕಾರ ಈ ವರ್ಷ ಉತ್ತಮ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಉತ್ತಮ ಮಂಜು ಅವ್ರಿಗೆ ಕೊಡ್ಬೋದು ಅಥವಾ ತ್ರಿವಿಕ್ರಮ್ ಕೊಡ್ಬೋದು ಮತ್ತು ರಜತ್ ಅವರು ಕೂಡ ಕೊಡ್ಬೋದು. ಸೊ ನೋಡೋಣ, ಅದೇ ತಿಳಿಸಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.